Hi my beautiful viewers, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಮಾರ್ನಿಂಗ್ ಮಾರ್ನಿಂಗೇ ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದೆ ಅಂತ. ಸಖತ್ತಾಗಿತ್ತು ನೋಡೋಕ್ಕಂತರ ಖುಷಿ ಈ ನೇಚರ್ ವಿಷಯದಲ್ಲಿ. ನಮ್ಮನೆ ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ನೆಕ್ಸ್ಟ್ ಒಂದ್ ನೂರ್ ಗಿಡ ಏನೋ ಆಗುತ್ತೆ ಅನ್ಸುತ್ತೆ. ತುಂಬಾ ಬಿಸಿಲು, ಒಂದ್ ಫೈವ್ ಡೇಸ್ ಇಂದ ಮಳೆನೇ ಬರ್ತಿಲ್ಲ. ಇನ್ನು ಸೆವೆನ್ ತರ್ಟಿ ಅಷ್ಟೇ ಅನ್ಸುತ್ತೆ ಟೈಮ್ ಆಗಿದ್ದು. ಅಷ್ಟೊತ್ತಿಗೆ ನೋಡಿ ಎಷ್ಟೊಂದು ಬಿಸಿಲು ಬಂದ್ಬಿಟ್ಟಿತ್ತು. ಸೊ ನಾನು ಇದೊಂದು ಫ್ರೆಶ್ ಅಪ್ ಆಗಿ ಎಲ್ಲಾನು ಫುಲ್ಲು ನೆಲ ಎಲ್ಲ ಒರೆಸ್ಕೊಳ್ಳೋಣ, ಇವತ್ತು ವಾರ ಇತ್ತು ಶುಕ್ರವಾರ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಬಂದಾಗೆಲ್ಲ ಒಂದೊಂದ್ಸಲ ಕ್ಲೀನ್ ಮಾಡ್ತಾನೆ ಇರ್ತೀನಿ, ಬಟ್ ಧೂಳು ಚಿಕ್ಕದು ಕೂತಿರುತ್ತೆ. ಸೊ ಹಂಗಾಗಿ ಫೋಟೋಗಳದ್ದು ಅಂಡ್ ಟಿವಿ ಎಲ್ಲಾನು ನೀಟಾಗಿ ಒರ್ಸೋಣ ಅಂತ ಒರೆಸ್ತಾ ಇದ್ದೀನಿ. ಅಂಡ್ ಪಾಪುಗೆ ಇವಾಗೆಲ್ಲ ಫುಲ್ಲು ಗೊಂಬೆಗಳೆಲ್ಲ ಆಗ್ಬಿಟ್ಟಿದೆ, ಅಲ್ಲಿ ಇಲ್ಲಿ ಎಲ್ಲ ಇರುತ್ತೆ. ನನಗೆ ಸ್ವಲ್ಪ ಎಲ್ಲಾನು ನೀಟಾಗಿ ಒಂದೊಂದ್ ಕಡೆನೇ ಇದ್ರೆ ಒಂಥರ ಸಮಾಧಾನ ಆಗೋದು ಮನ್ಸಿಗೆ. ಸೊ ಇವತ್ತು ಸ್ವಲ್ಪ ಲೇಟೇನೆ ಆಯ್ತು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಳ್ಳೋದು, because ಸ್ವಲ್ಪ ಗ್ಲಾಸ್ಗಳು ಎಲ್ಲ ಧೂಳಿಂದ ಕೂಡಿತ್ತು ಅಂತ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಸೊ ನೆನಪಾಯ್ತು ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತ ಹಾಕ್ತಾ ಇದ್ದೀನಿ. ಇವತ್ತು ನೋಡ್ಬೇಕು ಇನ್ನು ಏನ್ ತಿಂಡಿ ಮಾಡೋದು ಅಂತ ಗೊತ್ತಾಗಿರ್ಲಿಲ್ಲ. ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ನೋಡಿ ಟಿವಿದೆಲ್ಲ ಗ್ಲಾಸ್ ಎಲ್ಲ ಒರೆಸ್ತಾ ಇದ್ದೀನಿ. ಪಾಪು ಮಲ್ಕೊಂಡಿದ್ದ ಅಂಡ್ ಲೋಯಿಯವರು ಇದ್ರು, ಮಲಗಿದ್ರು ಅವ್ರ ಜೊತೆ, ಪಾಪು ಜೊತೆ. ಪಾಪು ಇವಾಗ ಮಿಡ್ ನೈಟ್ ಅಲ್ಲಿ ಟೂ ತರ್ಟಿ ತ್ರೀ ತರ್ಟಿಗೆಲ್ಲ ಬೆಳಗಿನ ಜಾವ ಟೈಮಲ್ಲಿ ಒಂದ್ ಎರಡು ದಿವಸದಿಂದ ಇವಾಗ ಎದ್ದಾಳ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ನಮ್ಗೆ ಚೆನ್ನಾಗಿ ನಿದ್ದೆ ಬಂದಿರುತ್ತೆ, ಆ ಟೈಮಲ್ಲಿ ಎದ್ದಾಳ್ತಾನೆ, ಸ್ವಲ್ಪ ಹೊತ್ತು ಆಟ ಆಡಿ ನೆಕ್ಸ್ಟ್ ಮಲ್ಕೊಳ್ತಾನೆ. ಇವಾಗ ಓಟ್ ಓಟ್ ಹಾಕೋದಕ್ಕೆಲ್ಲ ಲೀಸ್ಟ್ ಎಲ್ಲ ಕೊಟ್ಟಿದ್ರಲ್ಲ, ಅದೆಲ್ಲ ನೋಡಿ ಹಂಗಂಗೆ ಇಟ್ಟಿದ್ರು. ಸೊ ಅದನ್ನೆಲ್ಲ ನೀಟಾಗಿ ತೆಗ್ದಿಟ್ಬಿಟ್ಟು ಎಲ್ಲ ಕ್ಲೀನಾಗಿ ಒರೆಸ್ತಾ ಇದ್ದೆ. ಈ ಸೆಟಪ್ ಬಾಕ್ಸ್ಗಳದ್ದು ಎಲ್ಲ ವೈರ್ಸ್ ಎಲ್ಲ ಹಿಂಗೆ ಕನೆಕ್ಟ್ ಮಾಡಿರ್ತೀವಲ್ಲ, ಎಷ್ಟೊಂದು ಧೂಳು ಕೂತಿರುತ್ತೆ ಅಂದ್ರೆ ತುಂಬಾನೇ ತುಂಬಾ ಧೂಳು ಕೂತಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಳ್ತಾ ಇದ್ದೆ. ಅದು ಚಿಕ್ಕ ಧೂಳು ಇರುತ್ತಲ್ವಾ, ಸೊ ಯಾವಾಗ್ಲೂನು ಎಷ್ಟ್ ಸಲ ಒರೆಸಿದ್ರು ಬಂದು ಕೂತ್ಕೊಂಡ್ಬಿಟ್ಟಿರುತ್ತೆ. ನನಗೆ ಸ್ವಲ್ಪ ಎಲ್ಲ ಕ್ಲೀನ್ ಆಗಿದ್ರೇನೆ ಒಂಥರ ಸಮಾಧಾನ ಆಗೋದು. ಸೊ ಒರೆಸ್ತಾ ಇದ್ದೆ. ಅಂಡ್ ಪಾಪು ಇದ್ಮೇಲೆ ಎಲ್ಲ ಕೆಲಸ ಮಾಡ್ಕೊಳಕ್ಕಾಗಲ್ಲ, ಅವ್ನು ಮಲಗಿದ್ದಾಗ್ಲೇ ಬೇಗ ಬೇಗ ಮಾಡ್ಕೊಳ್ಬೇಕು. ಜಾತ್ರೆಲೆಲ್ಲ ಗಿಳಿ ಅವನಿಗೆ ಏನೇನೋ ಆಟ ಸಾಮಾನೆಲ್ಲ ತಂದಿದ್ದಾರೆ. ಎಲ್ಲಾನು ಮಕ್ಳು ಅಕ್ಕಪಕ್ಕದ ಮನೆಯವ್ರು ಇಲ್ಲೂನು ಇದ್ದಾರೆ ತುಂಬಾ ಜನ, ಬಂದು ಫುಲ್ಲು ಸೌಂಡ್ ಮಾಡ್ತಿರ್ತಾರೆ. ನನಗಂತೂ ಸೌಂಡ್ ಕೇಳಕ್ಕೆ ಆಗಲ್ಲ, ಅದೆಲ್ಲ ಪಿ ಪಿ ಸೌಂಡ್ ಇರುತ್ತಲ್ಲ, ಫುಲ್ಲು ಜಾಸ್ತಿ ಸೌಂಡ್ ಕೇಳಿಸ್ತಾ ಇರುತ್ತೆ. ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನಂತರ ನೆಲೆಲ್ಲ ಒರೆಸಿ ಸ್ವಲ್ಪ ತಿಂಡಿ ಮಾಡಿಟ್ಬಿಟ್ಟೆ, ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಅಂತ because ಅವ್ನ ಪಾಪು ಇದ್ರೆ ನೆಕ್ಸ್ಟ್ ತಿಂಡಿ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ. ಅವನು ಹೆಂಗೋ ಮಲಗಿದ್ದ ಅನ್ಕೊಂಡು ಅಷ್ಟರಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅವನು ಬೇಗ ಮಲ್ಕೊಳ್ಳೋದೇ ಇಲ್ಲ, ಫುಲ್ಲು ಚೆನ್ನಾಗಿ ತೂಗಿ ಎಲ್ಲ ಮಲಗಿಸ್ಕೊಬೇಕು. ಇವಾಗ ಎಷ್ಟೊಂದು ರಿಸ್ಕ್ ಅಂತ ಅನ್ಸುತ್ತೆ ಒಂದೊಂದ್ಸಲ, ಅಂದ್ರೆ ಅವನು ಇಟ್ಕೊಳ್ಳೋಕೆ ಆಗಲ್ಲ, ಅಷ್ಟು ಆಟ ಆಡ್ತಾನೆ ಇವಾಗ. ಇನ್ನಂತೂ ಸ್ವಲ್ಪ ಹಿಡಿಯೋದು ಕಷ್ಟ. ನೋಡಿ ಇಲ್ಲಿ ಎಷ್ಟ್ ಚೆನ್ನಾಗಿ ಕಾಣಿಸ್ತಿದೆ, ಸುಮ್ಮನೆ ಏನೋ ಒಂಥರ ಶೋಕೇಶ್ ಕೂರಿಸ್ದಂಗೆ ನೋಡಿ ಅಲ್ಲೇ ಇಟ್ಟಿದ್ದೆ ಫ್ರಂಟ್ ಅಲ್ಲಿ. ಅವ್ನ್ ಟೋಪಿ ಬೇರೆ ತಂದಿದ್ದಾರೆ, ಅವನು ಯಾವಾಗ ಹಾಕಂತಾನೋ ಏನೋ. ನೆಕ್ಸ್ಟು ಅದೆಲ್ಲ ಕ್ಲೀನ್ ಮಾಡ್ಕೊಂಡಾಯ್ತು. ಅತ್ತಾಗಿ ತಿಂಡಿ ಮಾಡೋಣ, ನೆಲ ಎಲ್ಲ ಒರೆಸಿ ಅಂತ ತಿಂಡಿ ಮಾಡ್ತಾ ಇದೀನಿ. ಪಲಾವ್ ಮಾಡೋಣ ಅಂತ ಸ್ವಲ್ಪ ತರಕಾರಿ ಎಲ್ಲ ಇತ್ತು, ಸೊ ಒಗ್ಗರಣೆಗೆಲ್ಲಾನು ಹಾಕೊಂಡು ಇವತ್ತು ಸ್ವಲ್ಪ ಲವಂಗ ಇದು ಪತ್ರೆ ಎಲ್ಲ ಬರುತ್ತೆ, ಅವೆಲ್ಲ ಹಾಕಿ ಮಾಡೋಣ ಅಂತ. ಸ್ವಲ್ಪ ಜಾಸ್ತಿ ಖಾರ ಆಗುತ್ತೇನೋ ಅನ್ಕೊಂಡು ಹಸಿರು ಮೆಣಸಿನ್ಕಾಯಿಂದು ರುಬ್ಕೊಂಡೆ. ಅದೊಂದು ಸ್ಟೋರಿ ಹೇಳ್ತೀನಿ ನೋಡಿ. ಎಲ್ಲ ನೀಟಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಗೆಡ್ಡೆ ಕೋಸೆಲ್ಲ ಮಿಕ್ಸಿ ಮಾಡ್ಕೊಳ್ಳೋಣ ಮಸಾಲೆದು ಅಂತ ಹಾಕಿದ್ರೆ ಕರೆಂಟೇ ಹೋಗ್ಬಿಡ್ತು ಪಟ್ಟಂತ. ನೆಕ್ಸ್ಟ್ ಹೆಂಗೋ ಬಂದು ಮತ್ತೆ ರುಬ್ಕೊಂಡೆ. ಸೊ ಕಡಲೆ ಬೀಜ ಎಲ್ಲ ಹಾಕೊಂಡ್ರೆ ನನಗೆ ಸ್ವಲ್ಪ ಪಲಾವ್ ಇಂಟ್ರೆಸ್ಟ್ ಅನ್ಸುತ್ತೆ, ಅದಕ್ಕೆ ಕಡಲೆ ಬೀಜ ಎಲ್ಲ ಹಾಕೊಳ್ತಾ ಇದ್ದೀನಿ. ಬಟಾಣಿ ಕಾಳು ಇತ್ತು, ನೆನಾಕಿರ್ಲಿಲ್ಲ ನಂಗೆ ಮಾರ್ನಿಂಗ್ ತಿಂಡಿ ಏನು ಮಾಡೋದು ಅಂತ ಗೊತ್ತಾಗ್ಲಿಲ್ಲ ಅಂತ. ಹಂಗಾಗಿ ಕಡಲೆ ಬೀಜನೇ ಸ್ವಲ್ಪ ಜಾಸ್ತಿ ಹಾಕೊಂಡೆ. ನೆಕ್ಸ್ಟು ಟೊಮೆಟೊ ಹಾಕೊಂಡು ಮಾಗಿಸ್ಕೊಳ್ಳೋಣ ಅಂತ ಟೊಮೆಟೊ ಹಾಕೊಳ್ತಾ ಇದ್ದೀನಿ. ದಿನಾನು ಏನು ತಿಂಡಿ ಮಾಡ್ಕೊಳ್ಳೋದು ಅನ್ನೋದೇ ಎಲ್ಲರ ಮನೆ ಹೆಣ್ಮಕ್ಳಿಗೂ ಸಮಸ್ಯೆ. ವೆರೈಟಿ ವೆರೈಟಿ ಮಾಡ್ಕೊಳ್ಳೋದಕ್ಕೆ ದಿನಾನು ಎಲ್ಲಿ ತಲೆಗೆ ಓಡುತ್ತೆ ಎದ್ದ ತಕ್ಷಣ ಅಲ್ವಾ. ಸೊ ನೋಡಿ, ನೆಕ್ಸ್ಟ್ ಮಸಾಲೆ ಎಲ್ಲ ಅಂದರೆ ಸಾಂಬಾರ್ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕೊಂಡಿದ್ನಲ್ಲ, ಅದನ್ನ ಮಿಕ್ಸಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹಾಕಿ ನೀಟಾಗಿ ಹಸಿದು ಸ್ಮೆಲ್ ಹೋಗೋ ತನಕ ಮಾಗಿಸ್ಕೊಳ್ತಾ ಇದ್ದೀನಿ. ಯಾವಾಗ್ಲೂ ಅಷ್ಟೇ, ಬೇಗ ತಿಂಡಿ ಮಾಡ್ಕೊಂಡ್ರೆ ಬೆಟರ್. ಪಾಪು ಎದ್ರಂತೂ ಆಗೋದೇ ಇಲ್ಲ. ನೆಕ್ಸ್ಟ್ ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು, ಅದಕ್ಕೆ ತಿಂಡಿ ಮಾಡಬೇಡ, ಟೈಮ್ ಆಯಿತು. ಆ್ಯಂಡ್ ನೈಟ್ ಸ್ವಲ್ಪ ಅವನ್ನೆಲ್ಲ ಇವಾಗಂತೂ ಬಿಡೋದೇ ಇಲ್ಲ. ಸೊ ಜಾಸ್ತಿ ಫೀಡ್ ಮಾಡಿಸ್ಕೊಂಡೆ ಮಲಗಿಸ್ಕೊಂಡಿರ್ತೀನಿ. ಹಂಗಾಗಿ ನನಗೂ ಮಾರ್ನಿಂಗ್ ಬೇಗ ಹಶ್ವಾಗ್ಬಿಡುತ್ತೆ. Around eight thirty nine ಓ ಕ್ಲಾಕಲ್ಲಿ ತಿಂಡಿ ತಿನ್ನಬೇಕು ಅಂತ ಫುಲ್ ಸುಸ್ತಾಗೋ ಥರ. ಹಂಗಾಗಿ ಬೇಗನೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಲೋಯಿ ಆ್ಯಂಡ್ ಮತ್ತೆ ಅವರಮ್ಮ ಪಾಪುಗೆ ಸ್ನಾನ ಮಾಡ್ಸೋಣ ಅಂತ ಅಂದ್ಕೊಂಡು ಕರ್ಕೊಂಡು ಹೋಗಿದ್ರು.
ಪ್ರತಿ ಹೆಣ್ಮಕ್ಳಿಗೂ ಅಷ್ಟೇ ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರೆಲ್ಲ ಬೇಗ ಹಾಕ್ಬಿಟ್ರೆ ಸ್ವಲ್ಪ ಆರಾಮ, ಏನೋ ಒಂಥರ ರಿಸ್ಕ್ ಕಮ್ಮಿ ಆದಂಗೆ ಅನ್ಸುತ್ತೆ.
ಅಷ್ಟರಲ್ಲಿ ನಾನು ತಿಂಡಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. Because daily ಅದೇ ರೂಟೀನಲ್ಲಿ ಮಾಡ್ಬೇಕಲ್ವಾ, ಯಾವ್ಯಾವ ಥರದ ಸಾಂಬಾರ್ ಆ್ಯಂಡ್ ತಿಂಡಿ ಮಾಡೋದು ಅನ್ನೋದೇ ಒಂಥರ ದೊಡ್ಡ ತಲೆನೋವು ಅನ್ಸ್ಬಿಡುತ್ತೆ. ನನಗೂ ಹಂಗೆ ಆಗ್ತಾ ಇರುತ್ತೆ. ಸಡನ್ ಆಗಿ ಯಾವ ತಿಂಡಿ ಮಾಡೋದು, ಆ ತಿಂಡಿ ಮಾಡ್ಲೋ ಬೇಡವೋ ಅನ್ನೋ ಥರ ಎಲ್ಲ ಅನಿಸುತ್ತೆ. ಇವತ್ತು ಆ್ಯಕ್ಚುಲಿ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ಬೇಳೆ ಸ್ವಲ್ಪ ಖಾಲಿಯಾಗಿದ್ದು ಮಾಡಿರಲಿಲ್ಲ ಅಂದ್ರು ಅಂತ ಅನ್ಕೊಂಡತೆ ಪಲಾವ್ನೇ ಮಾಡ್ಬಿಟ್ಟೆ. ಏನು ಎಲೆಕ್ಷನ್ಗೆ ಬೇರೆ ಓಟ್ ಹಾಕೋದಕ್ಕೆ ಹೋಗ್ಬೇಕಿತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಲಾಸ್ಟಲ್ಲಿ ಎಲ್ಲನೂ ಅರಿಶಿನ ಎಲ್ಲ ಹಾಕೊಂಡು ನೀಟಾಗಿ ಸ್ವಲ್ಪ ಉಪ್ಪು ಎಲ್ಲಾನು ಸೇರಿಸ್ಕೊಂಡ್ಬಿಟ್ಟು ಹಾಕ್ತಾ ಇದ್ದೀನಿ. ಪ್ರತಿಯೊಂದ್ರದ್ದು ಕ್ಲಿಪ್ಪಿಂಗ್ಸ್ ತಗೊಳಕ್ಕಾಗಲ್ಲ, ಬೋರ್ ಅನ್ಸುತ್ತೆ ಅಂತ ಅನ್ಕೊಂಡು ಜಸ್ಟ್ ಎಷ್ಟು ಬೇಕಷ್ಟು ಮಾತ್ರ ಹಾಕೊಳ್ತಾ ಇದ್ದೀನಿ. ಎಲ್ಲಾನು ಮಸಾಲೆ ಐಟಮ್ಸ್ ಎಲ್ಲಾನು ಇವತ್ತು ಹಾಕಿದ್ದೆ. ಸೊ ಹಂಗಾಗಿ ಪಲಾವ್ ಸ್ವಲ್ಪ ಚೆನ್ನಾಗಿತ್ತು, ಬಟ್ ಖಾರ ಆಗುತ್ತೆ ಅನ್ಕೊಂಡೆ. ಸೊ ಜಸ್ಟ್ ಮಿಸ್, ಅಷ್ಟೊಂದೇನು ಖಾರ ಅನ್ನಿಸ್ಲಿಲ್ಲ. So one and half cup ಅಷ್ಟು ಅಕ್ಕಿ ಹಾಕೊಂಡಿದ್ದೆ. ನಮ್ಮ ಮೂರು ಜನಕ್ಕೆ ಅಲ್ವಾ ಸಾಕಾಗುತ್ತೆ, ಅಂಗಡಿ ರೈಸ್ ಅದು ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತ. ಸೊ ಒಂದ್ ಚಂಬಷ್ಟು ನೀರು ತ್ರೀ ಗ್ಲಾಸಸ್ ಹಿಡಿಯುತ್ತೆ. ಸೊ ನಾನು ತರಕಾರಿ ಸ್ವಲ್ಪ ಅನ್ಕೊಂಡು ಇನ್ನೊಂದು ಹಾಫ್ ಗ್ಲಾಸ್ ಎಕ್ಸ್ಟ್ರಾ ಹಾಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು ಪಲಾವ್. ಇನ್ನೊಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕೊಂಡು ಮಸಾಲೆ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು ಅನ್ನಿಸ್ತು. Because ಖಾರ ಆಗುತ್ತೆ ಅನ್ಕೊಂಡು ಸ್ವಲ್ಪನೇ ಹಾಕಿದ್ದೆ, ಅದೇ ಸ್ಮೆಲ್ ಜಾಸ್ತಿ ಬಂತು ಮಿಕ್ಸಿ ಮಾಡ್ಕೊಂಡಾಗ ಅಂತ. ಸೊ ನೆಕ್ಸ್ಟ್ ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಹುಳಿ ಉಪ್ಪನ್ನೆಲ್ಲ ಬಳಸ್ತೀನಿ ನಾನು. ಅದೇನೇ ಕೈ ಅಳತೆ ಗೊತ್ತಾಗುತ್ತೆ, ಪುಡಿದು ಅಥವಾ ಸ್ಪೂನ್ ಅಳತೆ ಎಲ್ಲ ನನಗೆ ಗೊತ್ತಾಗಲ್ಲ, ಅಂದಾಜೆಲ್ಲ ಹಾಕ್ತೀನಿ, ಹೆಂಗೋ ಕರೆಕ್ಟ್ ಆಗಿರುತ್ತೆ.
ಸೊ ಎಲ್ಲಾನು ರೆಡಿ ಮಾಡಿಕೊಂಡು ಲಾಸ್ಟಲ್ಲಿ ಕಾಯಿ ತುರಿ ತುರ್ಕೊಂಡು ಆಮೇಲೆ ಹಾಕಿದ್ದು. ಪ್ರತಿಯೊಂದನ್ನು ಏನು ಕ್ಲಿಪ್ಪಿಂಗ್ಸ್ ಹಾಕೊಂಡಿಲ್ಲ. ಹೆಂಗೋ ತಿಂಡಿದೊಂದು ಮಾಡಿದ್ದು ಸಮಸ್ಯೆ ಮುಗಿದ್ಬಿಟ್ರೆ ಅದೇ ಸಮಾಧಾನ. ನೆಕ್ಸ್ಟು ನಾನು ಪಲಾವ್ ಹೇಗೆ ಬಂದಿತ್ತು ಅಂತ ತೋರಿಸ್ತೀನಿ. ಇವಾಗ ಸ್ವಲ್ಪ ರೈಸ್ನ ಹಾಕೊಳ್ತಾ ಇದ್ದೀನಿ. ವಾಶ್ ಮಾಡಿ ಇಟ್ಕೊಂಡಿದ್ದೆ. ಆ ನೀರನ್ನ ನೀಟಾಗಿ ಸೋಸ್ಕೊಂಬಿಟ್ಟು ನೆಕ್ಸ್ಟು ಅಕ್ಕಿ ಹಾಕ್ತೀನಿ. ಆನಂತರ ಸ್ವಲ್ಪ ಕಾಯಿ ತುರಿನ ತುರ್ಕೊಂಡು ಹಾಕಿ ವಿಷಲ್ ಕೂಗಕ್ಕೆ ಇಟ್ಬಿಟ್ಟೆ. ಹೆಂಗೋ ತಿಂಡಿ ಬೇಗ ಆದಂಗೆ ಆಯಿತು. ಪಾಪು ಸ್ನಾನ ಮಾಡಿ ಅಷ್ಟರಲ್ಲಿ ಲೋಯವ್ರು ಕರ್ಕೊಂಬಂದ್ರು ಮಾಡಿಸಿ. ಅಷ್ಟರಲ್ಲಿ ನಾನು ತಿಂಡಿಗೆಲ್ಲ ರೆಡಿ ಮಾಡಿ ವಿಷಲ್ ಕೂಗಕ್ಕೆ ಇಟ್ಟು ಅವ್ರಿಗೆ ಹೇಳಿ ನಂತರ ವಿಷಲ್ ಆಫ್ ಮಾಡಿ ಅಂತ ಸ್ನಾನಕ್ಕೆ ಹೋದೆ.
ತಿಂಡಿ ಮಾಡಿಟ್ಟಾದ್ಮೇಲೆ ಸ್ನಾನ ಮಾಡ್ಕೊಂಬಂದೆ. ಪಾಪು ಅಷ್ಟರಲ್ಲಿ ಎದ್ದಿದ್ದಂತನೋ ಅಂತ. ಸೊ ಅವನಿಗೆ ಫಸ್ಟೇ ಎಂಟು ಎಂಟು ಕಾಲಷ್ಟರಲ್ಲೇ ತಿಂದ್ಬಿಟ್ಟು ಮಲಗಿಸ್ತೀನಿ. ಸೊ ನೋಡಿ, ಸ್ನಾನ ಆಗಿ ಅವನು ಆರಾಮಾಗಿ ಮಲಗಿದ್ದಾನೆ. ಸೊ ಅವನಿದೆ ಅಷ್ಟರಲ್ಲಿ ನಾನಿವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ತಿಂಡಿ ತಿಂದು ಓಟ್ ಹಾಕೋಕೆ ಹೋಗ್ಬೇಕು. This is my first vote actually. ಹೋಗಿ ಬರಬೇಕು ನೋಡೋಣ. ಲೋಯಿಯವ್ರನ್ನ ಬೈಕಲ್ಲೇ ಕರ್ಕೊಂಡು ಹೋಗಿ ಅಂತಿದ್ದೀನಿ, ಇಲ್ಲಾಂದರೆ ನಡ್ಕೊಂಡೇನಾದರೂ ಹೋಗಿ ಬರಬೇಕು. ತುಂಬ ಏನು ದೂರ ಆಗಲ್ಲ, ನಮ್ಮೂರ್ದು ಸ್ಕೂಲ್ ಮನೆ ಹತ್ರನೇ. ಸೊ ಅಷ್ಟರಲ್ಲಿ ಪಾಪು ಮಲಗಿದ್ರೆ ಬೇಗ ಬೈಕಲ್ಲೇ ಹೋಗಿ ಬರಬೇಕು. ಸೊ ಇವಾಗ ಪೂಜೆ ದೇವ್ರ ಮನೇಲೆ ಕೂತ್ಕೊಂಡಿದ್ದೀನಿ. ಸೊ ನಮ್ಮ ಮನೆ ಸ್ಪೇಸ್ ಇಲ್ಲ ಜಾಸ್ತಿ. ಸೊ ಹಾಗಾಗಿ ನೆಕ್ಸ್ಟ್ ಪೂಜೆ ಮಾಡಾದಮೇಲೆ ನಾನು ತೋರಿಸ್ತೀನಿ, ಓಕೆನಾ?
ಒಂದೇ ಒಂದು ದಾಸವಾಳದ ಗಿಡ ಇದೆ, ತುಂಬಾ ಅಂದ್ರೆ ತುಂಬಾ ಮೊಗ್ಗಾಡ್ಬಿಡುತ್ತೆ ಚೆನ್ನಾಗಿ ನೀರೆಲ್ಲ ಹಾಕಿದ್ರೆ. ಇವಾಗ ಮಳೆ ಎಲ್ಲ ಬಂದು ಹೋಗುತ್ತೆ, ಇನ್ನೂ ಚೆನ್ನಾಗಿ ಚಿಗುರಿದೆ. ಅಂಡ್ ಡೈಲಿನೂ ನೀರೆಲ್ಲ ಹಾಕ್ತಾ ಇರ್ತೀನಿ. ನೋಡಿ ಎಷ್ಟೊಂದು ಹೂ ಸಿಕ್ಕಿದೆ ಅಂತ. ತುಂಬಾ ಸಾಕಷ್ಟು ಇದೆ ಅಂತ ಅನ್ಸುತ್ತೆ ಹೂಗಳು. ಏನು ಇಲ್ಲೇನ್ ಕೊರತೆ ಇಲ್ಲ. ನಮ್ಮ ಆ ಮನೇಲಿ ಮಾತ್ರ ಸ್ವಲ್ಪ ಕಮ್ಮಿ ಹೂಗಳು ಸಿಗಲ್ಲ. ನೆಕ್ಸ್ಟ್ ನೋಡಿ ಪಲಾವ್ ಎಲ್ಲ ವಿಷಲ್ ಕೂಗಿ ಹಿಂಗಾಗಿತ್ತು. ತರಕಾರಿ ಎಲ್ಲ ಮೇಲ್ ಬಂದಿತ್ತು. ನೀಟಾಗಿ ಅದನ್ನೆಲ್ಲ ಕಲಸಿಟ್ಬಿಟ್ಟು ನೋಡಿ ಪಲಾವ್ ಹಾಕೊಂಡೆ. ಅಂಡ್ ಮಾವಿನಕಾಯಿ ಒಂದೆರಡಿತ್ತು ಅಂತ ಕೊಟ್ಟಿದ್ರು, ಹಣ್ಣಾಗಿತ್ತು ಅಂತ ಅದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಆಫ್ಟರ್ ಹೇರ್ ವಾಶ್ ಡ್ರೈ ಮಾಡ್ಕೊಂಡ್ಮೇಲೆ ನೋಡಿ ಹೇರ್ ಫಾಲ್ ನಂದೇನು ಜಾಸ್ತಿ ಆಗ್ತಿಲ್ಲ. ಸೊ ನೋಡಿ ಇಷ್ಟೇ ಎಷ್ಟು ಕೂದಲು ಸಿಕ್ಕಿರೋದು, ಸಿಕ್ಕು ಅಂತ ಏನ್ ಬಿಡಿಸ್ಕೊಳ್ತೀವಿ. ಸೊ ಕಮ್ಮಿ ನಂಗೇನು ಆ ಥರ ಎಲ್ಲ ಹೇರ್ ಫಾಲ್ ಎಲ್ಲ ಇಲ್ಲ. ನಾವು ನೆಕ್ಸ್ಟ್ ನಾನು ಹೇಳ್ತೀನಿ ಯಾವ ರೀತಿ ಎಲ್ಲ ಅಂತ ಹೇಳ್ತಿದ್ದಾರೆ ತುಂಬಾ ಜನ. ನೆಕ್ಸ್ಟ್ ನಾವು ರೆಡಿ ಆಗ್ಬಿಟ್ಟು ನಾನು ಓಟ್ ಹಾಕೋಣ ಅಂತ ವೋಟಿಂಗ್ ಲಿಸ್ಟ್ ಕಳ್ಸಿರ್ತಲ್ಲ ಅದು ಎಲ್ಲಾನು ತಗೊಂಡು ಲೋಹಿ ನಾನು ಅವರು ನಾನು ರೆಡಿಯಾಗಿ ಅವರು ಸ್ನಾನ ಎಲ್ಲ ಆಗಿ ತಿಂಡಿ ತಿಂದ್ರು ಬಂದು. ಸೊ ಹೋಗೋಣ ಅಂತ ಹೋಗಿ ಬಂದ್ವಿ. ನೋಡಿ ಅಲ್ಲಿ ಫ್ರೀಯಾಗಿ ಐಸ್ ಕ್ಯಾಂಡಿ ಕೊಟ್ಟರು, ತಗೊಂಬಂದು ತಿಂತಾ ಇದೀವಿ. This is my first vote actually. ಒಂಥರ ಬಿಸಿಲಿಗೆಲ್ಲ ಹೋಗಿ ಬಂದ್ವಿ. ಪಾಪುನು ನೋಡಿ ಐಸ್ ಕ್ಯಾಂಡಿನ ಕೇಳ್ತಾ ಇದ್ದ ತಿನ್ನೋದಕ್ಕೆ, ಅವನಿಗೆಲ್ಲ ಕೊಡ್ಬಾರ್ದು ಅಂತ ಕೊಟ್ಟಿಲ್ಲ. ನೋಡಿ ಫಸ್ಟ್ ವೋಟ್ ಆಕ್ಚುಲಿ ನನ್ಗಂತೂ ಒಂಥರ ಖುಷಿ ಖುಷಿ, ಆಮೇಲೆ ಒಂಥರ ಭಯ ಭಯ ಅನಿಸ್ತಾ ಇತ್ತು. ಅಲ್ಲಿ ವೋಟಿಂಗ್ ಮಿಷಿನ್ ಹತ್ರ ಹೋದಾಗ ಗೊತ್ತೇ ಆಗ್ತಿರ್ಲಿಲ್ಲ. ಆ ಥರ ಒಂಥರ ಫಸ್ಟ್ ಟೈಮ್ ಅಲ್ವಾ, ಹಂಗಾಗಿ ಇವತ್ತಿನ ಡೇ ಒಂಥರ ಚೆನ್ನಾಗಿತ್ತು. ಪಾಪಕ್ಕೆ ಸುಮ್ಮನೆ ಕಡ್ಡಿನ ಹಂಗೆ ಕೊಡ್ತಾ ಇದ್ದೆ. ಹೋಪ್ ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you so much ಎಲ್ರಿಗೂ.